ಬರ್ತೀನಿ ನಾನು. ಬಿಗ್ ಬ್ರದರ್ ಅಣ್ಣ, ಹೇಗಿದ್ದೀರಿ?
ನಾನು ತುಂಬ ಚೆನ್ನಾಗಿದ್ದೇನೆ.
ಹೇಗಿದ್ದೀರಿ Meera madam?
Great, lovely.
ಇಬ್ರು ಟ್ರೆಂಡ್ ತಕ್ಕಂಗೆ ಚೇಂಜ್ ಆಗ್ತಿರ್ತೀರ. ಇದೇನಿದು ನಿಮ್ಮಿಬ್ಬರ ಮನಸ್ಥಿತಿ? ನಂಗೆ ಒಂಚೂರು ಹೇಳಿ ದಯವಿಟ್ಟು, ಪ್ಲೀಸ್ ಗೋ ಹೆಡ್.
ಏನಿಲ್ಲಪ್ಪ, ಮನಸ್ಥಿತಿ ಅಲ್ಲ, we are enjoying our life, enjoying every minute.
Okay.
ಅದು ಕಷ್ಟ ಇರಲಿ, ಈ ಸುಖ ಇರಲಿ, ಅಥವಾ ನೋವಿರಲಿ, ನಲಿವಿರಲಿ,
ಹಾಂ, ಓಕೆ, ಹಾಂ,
ಪ್ರತಿಯೊಂದನ್ನು ಎಂಜಾಯ್ ಮಾಡೋದು. ಹಾಗಾಗಿ ಯಾವಾಗ ನಾವು ನಮ್ಮ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡ್ತೀವಿ, ಪ್ರತಿ ನೋವನ್ನು ಎಂಜಾಯ್ ಮಾಡ್ತೀವಿ, ಪ್ರತಿ ನಲಿವನ್ನು ಎಂಜಾಯ್ ಮಾಡ್ತೀವಿ, ನಾವು you updated ಅಂತ.
ಹ್ಞೂ, ಓಕೆ, ಅಪ್ಡೇಟೆಡ್ ಅಂತ. ಓಕೆ ಓಕೆ
ಅಪ್ಡೇಟ್ ಆಗೋದು ಅಂದರೆ ಬರೀ not physically ಅಲ್ಲಲ್ಲ, ಅಂದರೆ ಮೀನ್ಸ್ ಅಟೈರ್ ಅಲ್ಲ, ಆ್ಯಕ್ಚುಲಿ ಏನು ಹೇರ್ ಸ್ಟೈಲು ಇದು ಅಲ್ಲ, ಅದು ಹೌದು.
ಓಕೆ ಓಕೆ, ಹೌದು. ಹ್ಞೂ ಹ್ಞೂ, ಹಾಂ
ಆದರೆ ಅದು ಒಂದು 40% 60% ಲೈಫೇ. ಅಪ್ಡೇಟ್ ಆಗೋದು ಅಂದರೆ ಹಾಗೆ ಅವೆಲ್ಲವನ್ನು ಮೀರುವ, ಅವೆಲ್ಲವನ್ನು ಮತ್ತೆ ಮರೆಯುವ, ಮತ್ತೆ ಅದನ್ನು ಎಂಜಾಯ್ ಮಾಡೋದು ಇದೆಯಲ್ಲ, that is update.
ಹ್ಞೂ,
Update is not ಒಂಥರ ಹೌದು, ಬಟ್ಟೆ ಗಿಟ್ಟೆಲ್ಲ ಒಂದು ಮಾನಸಿಕವಾಗಿ ಅಪ್ಡೇಟ್ ಆಗೋದು ಅಂದರೆ ಪ್ರತಿ ಕ್ಷಣ ಬರುವ ನಲಿವನ್ನು ಕೂಡ ಎಷ್ಟು ಚೆನ್ನಾಗಿ ತಗೋತೀಯಾ, ಪ್ರತಿ ಕ್ಷಣ ಬರುವ ನೋವನ್ನು ಎಷ್ಟು ಚೆನ್ನಾಗಿ ತಗೋತೀಯಾ, ಎಲ್ಲವನ್ನು ಅಬ್ಸರ್ವ್ ಮಾಡಿ ಇಡೀ ಜಗತ್ತಲ್ಲಿ ಇಲ್ಲಿ ನಾನು ಬದುಕ್ತಾ ಇದ್ದೀನಿ, ಬಟ್ ನಾನು ಚೆನ್ನಾಗಿ ಬದುಕಬೇಕು ಅನ್ನೋದು ನಾನು ಅಪ್ಡೇಟ್ ಅಂತ ಕರಿತೀನಿ.
ಹಾಂ, okay okay, ಹಾಂ. What a positive vibe, yeah. Very nice, very nice actually. Yes, how are you?
My perspective?
Of course, yes, ಬೇಕೇ ಬೇಕು.
Oh yeah. So what I feel is, ಮೊದಲಿಗೆ ನನ್ನ ಕೂದಲು ಬೆಳ್ಳಗಾಗೋಯ್ತು.
ಹ್ಞೂ, ನಾವು ಹಿಂಗೆ ನೋಡೇ ಇರಲಿಲ್ಲ Meera ಮೇಡಮ್ನ ಇಷ್ಟೊಂದು ಬ್ಯೂಟಿಫುಲ್ ಆಗಿ. ಏಜ್ ಆಯಿತು ಅಂತ ಹೇಳೋಕ್ಕಾಗಲ್ಲ ಹೆಣ್ಮಕ್ಳಿಗೆ, ಬಟ್ ಇಷ್ಟೊಂದು ಲವಲವಿಕೆಯನ್ನು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. Very good actually, so impressed. ನಿಜವಾಗ್ಲೂ ಯಾರೇ ಹೆಣ್ಮಗಳು ನೋಡಲಿ ಅನಿಸ್ಬೇಕು, ಓ ಗುಡ್ ಯಾ, ನಾವು ಹಿಂಗೆ ಇರಬೇಕು ಅಂತ ಅನ್ನೋ ಥರ ಇದ್ದೀರಾ ನೀವೀಗ.
I am blessed.
Okay, ಹಾಂ,
First of all, to tell you, ನಾನು ಹುಟ್ಟಿರೋದೇ ದೊಡ್ಡ ಖುಷಿ ನನಗೆ. I thank my parents every second of my life, because ಈ ಜಗತ್ತಲ್ಲಿ ನಾನು ಎಷ್ಟು ವರ್ಷ ಇರ್ತೀನಿ ಅಲ್ಲಿವರೆಗೂ ನನಗೆ ಈ ಎಮೋಷನಲ್ ಟ್ರಾಮಾ ಇರ್ಬೋದು ಅಥವಾ ದೈಹಿಕ ಶ್ರಮ ಇರ್ಬೋದು, ಅದೆಲ್ಲದೂ one linked with another, that is for sure.
nice. ಹಾಂ ಹಾಂ ಹಾಂ, ಹ್ಞೂ
ಆಮೇಲೆ ಒಂದೊಂದೇ ಸೇಮ್ ಸೇಮ್ ಪರಿಸ್ಥಿತಿ ಎಲ್ಲರಿಗೂ ಇದ್ದರೂ ಕೂಡ ಎಮೋಷನ್ಸ್ ಎಲ್ಲ ನಮ್ಗೆ ಫಸ್ಟ್ ಟೈಮ್ ಬಂದಾಗ ಅದು ಹೊಸ್ತೆ ನಮಗೆ.
ಹ್ಞೂ, True.
To deal with it, it takes some time.
ಹ್ಞೂ
ಯಾರ ಹತ್ರ ಹೇಳ್ಕೊಂಡ್ರೂ ಸಮಾಧಾನ ಆಗಲ್ಲ, ಯಾರು ಸಜೆಷನ್ಸ್ ಕೊಟ್ಟರು ವರ್ಕ್ ಆಗಲ್ಲ. ಕೊನೆಗೂ ನಮ್ಮ ಬುರುಡೆ ನಮ್ಮ ಕೈಯಲ್ಲೇ ಇರುತ್ತೆ. ನಾನೇ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಸಾರ್ಟ್ ಔಟ್ ಮಾಡ್ಕೋಬೇಕೇ ವಿನಃ you don't get solution anywhere on this earth. That's one thing.
When I know the reality that it is gonna happen, it is gonna come, I have to face it ಅಂತ ಗೊತ್ತಾದ ಮೇಲೆ ಅದ್ರ ಬಗ್ಗೆ ಬಾದರ್ ಮಾಡ್ಕೊಳ್ಳೋದು is no use ಅಂತ ಅರ್ಥ ಆಗೋಗಿದೆ. ಸೊ ಹೊಸದಾಗಿ ಬಂದಾಗ, yes, come on, you got something new to deal, let me see how well I'm gonna do it, ಅಷ್ಟೇ. ನನಗೆ ಅಷ್ಟೇ ಇರೋದು ಬುರ್ಡನಲ್ಲಿ. ಸೊ ಎವ್ರಿ ಟೈಮ್ ಹೊಸ್ದಾಗಿ ಏನಾರು ಬಂದಾಗ, ನನ್ನ ಕೂದಲು ಬೆಳ್ಳಗಾಯಿತು, ಬೆಳ್ಳಗಾದಾಗ ಅರುಣ್ ಯಾವಾಗ ಹೇಳಿದ್ರು, ಕಲರ್ ಹಾಕೋ, ಕಲರ್ ಹಾಕೋ, ಕಲರ್ ಹಾಕೋ. ನಾನು ಸ್ವಲ್ಪ ದಿನ ಕಲರ್ ಹಾಕ್ಕೊಂಡೆ, ಉದ್ದ ಕೂದಲಿತ್ತು, ಬುಡ ಎಲ್ಲ ಬೆಳ್ಳಗಾಗತ್ತೆ, ಆಚೆ ಉದ್ದ ಕರ್ರಿಗಿರುತ್ತೆ, ಬಟ್ ಡಿಸ್ಟ್ರಾಯ್ ಆಗೋದು ನನ್ನ ರೂಟ್ಸು.
ಹಾಂ, ಹೌದು, ಕಪ್ಪಗಾಗತ್ತೆ.
ನಾನು ಒಂದಿನ ಅರುಣ್ಗೆ ಹೇಳ್ದೆ, ನಾನು ಇನ್ನು ಕಲರ್ ಹಾಕಲ್ಲ, ನನ್ನ ಕರ್ಕೊಂಡು ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮನೇಲಿರ್ತೀನಿ, ನಾನು ಯಾವ ಪಾರ್ಟಿಗೂ ಬರಲ್ಲ, ಎಲ್ಲಿಗೂ ಬರಲ್ಲ. This is how I have decided that I have gonna to quit colouring ಅಂತ. ನಾನು ಮದುವೆ ಆದ ಹೊಸದಲ್ಲಿ ಇದ್ದಿದ್ದಕ್ಕೂ ನಾನು ಇವಾಗಿರೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ಹಾಂ ಹಾಂ
ಯಾಕಂದರೆ ನಾನು ಅದ್ರ ಜೊತೆನೇ ಬೆಳೀತಾ ಇದ್ದೀನಿ ಅಂತ ನನಗೆ ತುಂಬ ಖುಷಿ ಇದೆ.
ಓಕೆ
ಎವ್ರಿ ಪರಿಸ್ಥಿತಿ ನಂಗೆ ಹೊಸ್ತು. ಮದುವೆ ಆದೆ, ಮದುವೆ ಹೊಸ್ತು, ಮಕ್ಕಳಾದರೂ ಮಕ್ಕಳು ಹೊಸ್ತು. ಮಕ್ಳಿಗೆ ಎಷ್ಟು ವರ್ಷ, ನನಗೂ ಅಷ್ಟೇ ವರ್ಷ.
ಓಕೆ, ಕರೆಕ್ಟು ಪಾಯಿಂಟ್. ಹಾಂ,
ಯಾ, ನನ್ನ ಮಗಂಗೆ 8 ವರ್ಷ, ನನಗೂ ಅವನ ಜೊತೆ 8 ವರ್ಷ.
ಹೌದು, Correct.
Everything is new. ಅಂಬೆಗಾಲಿಟ್ಟಿದ್ದು new ಎಲ್ಲ. ನಾನು ಅದೇ ಕೆಲಸ ಮಾಡೇ ಬೆಳೆದಿದ್ರು ಪ್ರತಿಯೊಂದು ಹೆಜ್ಜೆನೂ ಹಾಂ ಆಟ ಸಾಮಾನ್ ಥರ.
ಹ್ಞೂ, ಅನುಭವ ಹೊಸದು, ಕರೆಕ್ಟು. ಹಾಂ
ನನಗೇನೋ ಸಿಕ್ಕಲಿಲ್ಲ, ನನ್ನ ಮಕ್ಳ ಮೇಲೆ ಹಾಕ್ತೀನಿ.
ಹ್ಞೂ
ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾಳೆ ನನ್ನ ಮಗ ಇಷ್ಟೆಲ್ಲ ಮಾಡಿದ್ದೀನಿ, ಒಂದಿನ ಹೆಂಗೋ ಮಾಡ್ತಾನೆ.
ಹಾಂ,
ಅದನ್ನೆಲ್ಲ ಬಿಟ್ಬಿಟ್ಟು ಬದುಕಿದ್ರೆ ಅದು ಬಿಟ್ಟು ಓ ಸೂಪರ್.
Life will be happy. ಈ ಥರ ಹೆಂಡತಿ ಸಿಗ್ಬೇಕಪ್ಪ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಸಿ, ಎಷ್ಟು ಚೆನ್ನಾಗಿ ಆ ಥರದ ಆಲೋಚನೆಗಳನ್ನ ತುಂಬ ಪ್ರಬುದ್ಧತೆಯಲ್ಲಿ ಯೋಚನೆ ಮಾಡೋ ರೀತಿ ಇದೆಯಲ್ಲ, ಮತ್ತು ಲೈಫ್ನ ಎಂಜಾಯ್ ಮಾಡ್ಬೇಕು ಗುರು. ಇರುತ್ತೆ ಕಷ್ಟಗಳು, ಇಲ್ಲದೆ ಏನು. ಯುಗಾದಿ ಮೊನ್ಮೊನ್ನೆ ಥರ ಆಚರಣೆ ಮಾಡಿದ್ದೀವಿ. ಜೀವನವೆಂದರೆ ಬೇವು ಬೆಲ್ಲ, ತಿಂದು ಸವಿವನೆ ಕಲೀಮಲ್ಲ. ಬಟ್ ನಿಮ್ಮ ಲುಕ್ ಅಂಡ್ ಫೀಲ್ ಇಬ್ಬರದು ಯಾವಾಗವಾಗ, ಅರುಣ್ ಅಣ್ಣನಂತೂ ತುಂಬ ನೋಡ್ತಿರ್ತೀವಿ ನಾವು. ಎಕ್ಸ್ಪೆರಿಮೆಂಟ್ ಯಾವಾಗಲೂ ಲುಕ್ ಅಂಡ್ ಫೀಲಲ್ಲಿ ಇವರಷ್ಟು ಮಾಡಿದ್ದೀನಿ ಯಾರನ್ನೂ ನೋಡಿಲ್ಲ ನಾವು, ಪಾತ್ರದಲ್ಲಿ ಮತ್ತು ಲುಕ್ ಅಂಡ್ ಫೀಲಲ್ಲಿ. ಅದೊಂಥರ ಕ್ರೇಜಾ ಅಥವಾ ಹೆಂಗಣ ಅದು ನಿಮ್ಗೆ ಅನಿಸ್ತಿರುತ್ತಾ ಆ ಥರ ಎಲ್ಲ?
ಏನಿಲ್ಲ, ಅದು ಕ್ರೇಜ್ ಅಲ್ಲ, ಒಂಥರ ಕ್ರೇಜ್. ಅಂದ್ರೆ ನಾನೊಂಥರ ಹುಚ್ಚನೇ ಅಲ್ಲ. ಕಾರಂತನ ಹೇಳೋದು, ಇವನು ಹುಚ್ಚ ಅಂತ, ಆದರೆ ಇವನು ಒಳ್ಳೆ ಹುಚ್ಚ ಅಂತ.
ಕಾರಂತ ಹೇಳಿದ್ದ Point taken.
ಆದರೆ ಹಾಗಂತಲ್ಲ, ನಾನು ಚಿಕ್ಕ ಹುಡುಗನಿಂದನೂ ಏನಂದರೆ ನಮ್ಮಮ್ಮ ಕೊಟ್ಟ ಸ್ವತಂತ್ರ ಇದೆಯಲ್ಲ, ಎರಡು ಥರ ಇದೆ.
ಓಕೆ. ಹ್ಞೂ
ಫ್ರೀ ಬಿಟ್ಟಾಗ ಹಾಳಾಗೋದಕ್ಕೂ ಫ್ರೀ ಬಿಟ್ಟಾಗ ಒಳ್ಳೇದಾಗೋದಕ್ಕೂ ಬಹಳ ವ್ಯತ್ಯಾಸ. ನಮ್ಮಮ್ಮ ಎಷ್ಟು ಒಳ್ಳೆ ಫ್ರೀಡಮ್ ಕೊಟ್ಟಿದ್ರು ಅಂದರೆ, ನೀನು ಚೆನ್ನಾಗಿ ಬದುಕು ಅಂತ.
ಹ್ಞೂ ಚೆನ್ನಾಗಿ ಬದುಕು. ಹಾಂ,
ಚೆನ್ನಾಗಿ ಬದುಕು ಅಂದಾಗ ನಾನು ಚೆನ್ನಾಗಿ ಬದುಕಲೇಬೇಕಲ್ಲ. ಅದಕ್ಕೆ my childhood is like that. ನಾನು ಒಂಥರ ಚಿಕ್ಕ ಹುಡುಗರಿಂದನೇ ಲೇಬರ್ ಕೈಂಡ್, ಅಂದರೆ ಎಲ್ಲ ಕೆಲಸ, ಏನು ಸೈನ್ ಬೋರ್ಡ್ ಬರೀತಿದ್ನೋ, ಅನೌನ್ಸ್ಮೆಂಟ್, ಏನೇನೇನೋ ಕೆಲಸಗಳು ಮಾಡ್ತಿದ್ವಿ.
ಹೌದು, ಕರೆಕ್ಟ್.
ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಪ್ರತಿಯೊಂದು ಪ್ರತಿಕ್ಷಣ ನನಗೆ ಆವಾಗಲೇ ಹೇಳಿದ್ನಲ್ಲ, ನನಗೆ ಎಲ್ಲ ಏನಾದರೂ ಒಂದು ಡಿಫ್ರೆಂಟಾಗಿರಬೇಕು ಅಂತ. ಅದಕ್ಕೆ ನಿಂಗೆ ಒಂದು ಕತೆ ಹೇಳ್ತೀನಿ ಇವತ್ತು.
ಪ್ಲೀಸ್.
ನಾನು ಆರ್ಕೆಸ್ಟ್ರಾದಲ್ಲಿ ಇದ್ದೆ.
ಹ್ಞೂ
ಆರ್ಕೆಸ್ಟ್ರಲ್ಲಿ ಅಜನೀಶ್ ಲೋಕನಾಥ್ ಇದ್ದಾನೆ, ಅಜ್ಜು.
ಅಜ್ಜು ಮ್ಯೂಸಿಕ್ ಡೈರೆಕ್ಟರ್. ಹಾಂ.
ಅಜ್ಜು ಪುಟಾಣಿ ಹುಡುಗ, ಅವರ ತಂದೆ ಲೋಕನಾಥ್. ಲೋಕನಾಥ್ ನಾವು ಬಹಳ ಒಳ್ಳೆಯ ಸ್ನೇಹಿತರು. ಆಮೇಲೆ ನನಗಿಂತ ಹಿರಿಯರು, ನನಗೊಂಥರ ಗುರುಗಳಿದ್ದ ಹಾಗೆ. ನಾನು ಅವ್ರ ಮನೇಲಿ ಉಳಿತಿದ್ದೆ ಆರ್ಕೆಸ್ಟ್ರಾ. ಅದು ಭದ್ರಾವತಿಯ ವಾಸು ಅಂತ ಅವ್ರ ಅಣ್ಣ, ಅವ್ರ ಇನ್ನೊಬ್ಬರು ಅಣ್ಣ ವಿಕ್ರಮ್ ಅಂತ, ಆಮೇಲೆ ಲೋಕನಾಥ್, ಇವರು ಮೂರು ಜನ ಅಣ್ಣ ತಮ್ಮ ಭದ್ರಾವತಿ ಸಹೋದರರು. ಅದಕ್ಕಿಂತ ಮುಂಚೆ ನಾನು ವಾಸಣ್ಣವ್ರ ಜೊತೆ ಇದ್ದೆ. ಅಲ್ಲಿಂದ ನಾನು ಲೋಕನಾಥ್ ಅವ್ರ ಜೊತೆ ಇದಾಗಿ ಮೈಸೂರು ಮೋಹನ್ನು ಸೌಂಡ್ ಆಫ್ ಮ್ಯೂಸಿಕಲ್ಲೂ ಇದ್ದೆ ನಾನು ಚಿಕ್ಕ ಹುಡುಗ ಆಗಿದ್ದಾಗ, 9-10ನೇ ಕ್ಲಾಸಲ್ಲಿದ್ದಾಗ.
ಹ್ಞೂ ಓಕೆ ಓಕೆ.
ತಾಳೆ ಹೂವ ಎದೆಯನ್ನು ಡ್ಯಾನ್ಸ್ ಮಾಡಿಕೊಂಡು ಆರ್ಕೆಸ್ಟ್ರಾ ಒಳಗೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಡಬ್ಬ ಎತ್ಕೊಂಡು ಎಲ್ಲ ಅದೊಂಥರದ ಲೈಫ್ ಇದೆ.
ಹಾಂ
ಈ ಲೈಫಲ್ಲಿ ಇದ್ದಾಗ ಆರ್ಕೆಸ್ಟ್ರಾಗಳಿಗೆ ನಾನು ಮಿಮಿಕ್ರಿ ಮಾಡೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ ಹೋಗ್ತಾ ಇದ್ದೆ.
ಹಾಂ. ಹ್ಞೂ
ನಾನು ಮೈಸೂರಲ್ಲಿ ನನಗೆ ಅವಾಗ ಈ ಶೂ ಎಲ್ಲ ಇದೆಯಲ್ಲ, ಬಟ್ಟೆ ಗಿಟ್ಟೆ ಎಲ್ಲ, ಕೆಲವು ಸರಿ ನಮ್ಮ ಆರ್ಕೆಸ್ಟ್ರಾದವ್ರು ಹೊಲಿಸೋರು.
ಹಾಂ. ಹ್ಞೂ
ನಮಗೆ ಏನಾಗ್ಬೋದು, ನಮಗೆ ಒಂದು ಸರಿ ನಾವು ಒಂದು ಆರ್ಕೆಸ್ಟ್ರಾ ಮಾಡೋದು ಒಂದು 50 ರೂಪಾಯಿ ಕೊಡೋರು ಅಷ್ಟೇ.
ಹಾಂ.
ಬಟ್ಟೆ ಹೊಲಿಸ್ಕೊಳ್ಳೋದಂದ್ರೆ ಇರೋ ಬಟ್ಟೆನೇ ಚೆನ್ನಾಗಿ ಹಾಕ್ಕೋಬೇಕಾಗಿದೆ ಇದು.
ಓಕೆ.
ನಾನು ಅವಾಗ ಒಂದು ಕ್ಯಾನ್ವಾಸ್ ಶೂ ತೊಗೊಂಡಿದ್ದೆ ಕಷ್ಟಪಟ್ಟು.
ಹ್ಞೂ ಹ್ಞೂ
ಅವಾಗ ಬಾಟಾದಲ್ಲೂ ಕ್ಯಾನ್ವಾಸ್ ಶೂ ಬರೋದು.
ಹೌದು.
ಅದು ತೊಗೊಂಡು ಫಸ್ಟೆಲ್ಲ ಇಟ್ಕೊಂಡು ಕಾಲೇಜಿಗೆ ಹೋಗ್ತಾ. ಆಮೇಲೆ ನಮ್ಮದೇನು ಅಂದರೆ ಇಲ್ಲಿ ಮೈಸೂರು ಬೆಂಗಳೂರು ಬಂದಾಗ ನಮ್ಮ ಲೋಕಣ್ಣನ ನೋಡಿ ಅಥವಾ ಇನ್ನೊಬ್ರು ನೋಡಿ, ಆವಾಗೆಲ್ಲ ಈ ಟೈಟು ಒಂದು ಸ್ವಲ್ಪ ಬ್ಯಾಗಿ ಬ್ಯಾಗಿ ಪ್ಯಾಂಟ್ಗಳು, ಈಗೆಲ್ಲ ಏನು ದೊಗ್ಲು ಆ ಥರದ್ದೆಲ್ಲ ಅವಾಗಲೇ ಕೆಲವರಿದ್ದು ಆ ಥರ ಬ್ಯಾರಲ್ ಪ್ಯಾಂಟ್ಗಳು ಥರ ಆ ಥರ.
ಅದೇನು ಪ್ಯಾರಲಲ್ ಪ್ಯಾಂಟ್ ಥರ ಬರೋದು ಬರೋದು ಬಕೆಟು. ಹೌದು.
ನಾನು ಏನೇನೋ ಥರದ ಪ್ಯಾಂಟೆಲ್ಲ ತೊಗೋತಿದ್ದೆ, ಶರ್ಟ್ ತೊಗೋತಿದ್ದೆ, ಒಂದು ಜೊತೆ ತೊಗೋತಿದ್ದೆ.
ಹಾಂ ಹಾಂ. ಹ್ಞೂ ಹಾಂ
ಈ ಶೂನು ತೊಗೊಂಡಿದ್ದೆ. ಶೂ ತೊಗೊಂಡೋಗಿ ಒಂದು 6 ತಿಂಗಳು ಹಾಕಿ, ವೈಟ್ ಶೂ ಅಲ್ವಾ, ಹಾಕೊಂಡು ಹಾಕೊಂಡು ಇದು ನಾನು ಸೈನ್ ಬೋರ್ಡ್ ಆರ್ಟಿಸ್ಟ್ ಅಲ್ವಾ, ನಾನು ನಿಧಾನ ಏನೋ ಮಾಡ ಅದ್ಮೇಲೆ ಡಿಸೈನ್ ಮಾಡೋಕ್ಕೆ ಶುರು ಮಾಡೋದು ಶೂ ಮೇಲೆ
ಹಾಂ. ಶೂ ಮೇಲೆ. ಹಾಂ.
ಹಾಕಿತ್ತು. ಇದೇನು ಅರುಣ ಹೊಸ ಶೂ ತೊಗೊಂಬಂದ್ಯಾ ಅಂತ. ಮಿನಿಮಮ್ ಅದೊಂದು 2 ವರ್ಷ ಓಡಿಸಿದ್ದೀನಿ, 2-2.5 ವರ್ಷ ಡಿಸೈನ್ ಮಾಡಿಕೊಂಡು ಬರ್ತಾ ಬರ್ತಾ ಸೆಟ್ಕೊಂಡ್ಬಿಟ್ಟಿತ್ತು ಅದು, ಬಣ್ಣ ಹೊಡೆದು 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 ಹೊಡೆದು.
ಬೇರೆ ಬೇರೆ ಡಿಸೈನ್ ಮಾಡ್ಕೊಂಡ.
ಅಂದರೆ ಎಲ್ಲರೂ ಕೇಳೋರು, ಮಗನೇ ನೀನು ಅದು ಹೆಂಗೋ ನೀನು ಟಕ್ ಅಂತ ಅವನು ಏನು ಕ್ಯಾನ್ವಾಸ್ನಲ್ಲಿ ಅದು ಎಲ್ಲೋ ಸಿಗುತ್ತೆ ನಿನಗೆ, ಅದು ಯಾರಿಗೂ ಗೊತ್ತಿಲ್ಲ. ನಾನು ಪೆಣಾಸ್ ಚೆನ್ನಾಗಿ ಮಾಡ್ತಿದ್ದೆ, ನೀಟಾಗಿ ಮಾಡಿ ಕುಸ್ರಿ ಕೆಲಸ ಮಾಡಿ.
ಹ್ಞೂ
ಕೆಲವು ಸರಿ ನಮ್ಮ ಅಮ್ಮ ಏನಾದ್ರು ಸೂಜಿ ದಾರ ಇಟ್ಟಿದ್ರು ಅದ್ರ ಮೇಲೆ ಇದನ್ನೆಲ್ಲ ಒಂಥರ ಆ ಥರ ಕಲರು ದಾರಗಳೆಲ್ಲ ಹಾಕಿ ಹೊಲಿದು ಎಲ್ಲ ಆ ಥರದ್ದು ಮಾಡ್ತಿದ್ದೆ.
ಹೊಲ್ದು. ಹಾಂ.
ಅವಾಗ ಎಲ್ಲ ಕೇಳೋರು, ನೀ ದೀವಿ ಏನೋ ಮರ ತಿಂಗಳಿಗೆ ಒಂದೊಂದು ಶೂ ತೊಗೋತಿಯಲ್ಲ ಏನು ಅಂತ. ಅದ್ರದ್ದು ಒಂದೇ ಶೂ.
ವಾವ್.
ಹಾಗೆ ಅಂದರೆ ಇರುವುದರಲ್ಲೇ ನೀನು ಕ್ರಿಯೇಟಿವ್ ಆಗಿ ಹೇಗೆ ಬದುಕ್ಬೋದು ಅನ್ನುವಂಥದ್ದು. ಅಂದರೆ ನನಗೆ ಆವಾಗಲಿಂದ ಒಂದು ಹುಚ್ಚದು. ಒಂದು ಈಗ ಪ್ಯಾಂಟ್ ಯಾವುದೋ ಒಂಥರ ಇತ್ತು ಅಂದರೆ ಸೈಡಲ್ಲಿ ಕಟ್ ಮಾಡಿಸ್ಬಿಟ್ಟು ಸೈಡಲ್ಲಿ ಇನ್ನೊಂದು ಕಲರ್ ಹೊಲಿಸ್ಬಿಡ್ತಿದ್ದೆ.
ಹಾಂ
ನಮ್ಮಲ್ಲಿ ರಾಜು ಟೈಲರ್ ಅಂತಿದ್ದ, ಅವನ ಹತ್ರ.
ಹಾಂ. ಓಕೆ.
ಅವ್ನು ಏನು ಅರುಣ ಇದು ಹಿಂಗೆ ಮಾಡ್ತೀನಿ, ಸುಮ್ಮನೆ ಹೊಲಿ ಅನ್ನೋದು ಇಲ್ವ ಇದು, ಏ ಅದು ಆ ಪ್ಯಾಂಟ್ ಥರ ಇದೇನೋ ಮಧ್ಯೆ ಏನೋ ಹಾಕ್ಸಿದೆಯಲ್ಲ ಅಂತ. ಅಂದರೆ ಏನೋ ಹುಚ್ಚತನ ಅದು ನನಗೆ ಮೊದಲಿಂದನೂ. ಈಗ ಯಾವುದೋ ಸ್ಯಾಂಡೋ ಬನಿಯನ್ ಇದ್ದರೆ ಸ್ಯಾಂಡೋ ಬನಿಯನ್ ಮೇಲೆ ಅಣ್ಣ ಅವ್ರದ್ದು ಚಿತ್ರ ಬರ್ಕೊಂಡು ಮಾಡಿ, ಸೂಪರ್ ಮ್ಯಾನು ಪ್ಯಾಂಟ್ ಮೇಲೆ ಕಾಚ ಹಾಕ್ಕೊಂತಾನೆ, Arun Sagar ಆಗಲೇ ಶರ್ಟ್ ಮೇಲೆ ಬನಿಯನ್ ಹಾಕೊಂಡು ತಿರುಗ್ತಾ ಇದ್ದ.